ಒಂದು ಸತ್ಯಾನ್ವೇಷಣೆ. ಈಗ ಸೌಜನ್ಯ ಪ್ರಕರಣದಲ್ಲಿ ಒಂದು ನಿಜಕ್ಕೂ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ವಾದಗಳು, ಅದು ಚರ್ಚೆಗಳು, ನೀವು ಹೋರಾಟ ಮಾಡ್ತಾ ಇದ್ದೀರಿ.
ಹೌದು,
ಅದರ ಮಧ್ಯೆ ಈ ಬುರುಡೆ ಅಂದ್ರೆ ಈ ಪ್ರಕರಣವನ್ನ ತಂದು ಏನೋ ಒಂದು ಕಡೆ ಆ ಸೌಜನ್ಯ ಪ್ರಕರಣವನ್ನು ಕೂಡ ಮೂಲೆ ಗುಂಪು ಮಾಡಲಾಗ್ತಾ ಇದೆಯಾ ಅನ್ನುವಂಥದ್ದು.
100ಕ್ಕೆ 100 ಸೌಜನ್ಯನ ಗುಂಪು ಮೂಲೆ ಗುಂಪು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. 13 ವರ್ಷದಿಂದ ಸೌಜನ್ಯ ಎದ್ದೆದ್ದು ಬರ್ತಾ ಇದ್ದಾಳೆ. ನನಗೊತ್ತಿಲ್ಲ, ಬುರುಡೆ ವಿಷಯದಲ್ಲಿ ನಾನು ಇಲ್ಲ, ನಾನು ಸೌಜನ್ಯ ಹೋರಾಟಗಾರ್ತಿಯಾಗಿ ಬಂದದ್ದು. ಈ ಬುರುಡೆ ವಿಷಯಕ್ಕೂ ಸೌಜನ್ಯನ ಕೇಸಿಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ನಾನು ಮೊದಲೇ ಹೇಳಿದೆ, ನಾನು ಬೈಟ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಒಂದು ವೇಳೆ ಅದು ಬುರುಡೆ ಒಂದು ವೇಳೆ ಟಿಸ್ಟು ಆಗಿ ಸೌಜನ್ಯಕ್ಕೆ ಸಾಕ್ಷಿಯಾಗಿ ನ್ಯಾಯ ಸಿಗ್ಲಿಕ್ಕೂ ಸಾಧ್ಯತೆ ಇರ್ಬೋದು ಮುಂದಿನ ದಿನಗಳಲ್ಲಿ ಇರ್ಬೋದು ಅಂತ. ನಾನು SIT ಅಧಿಕಾರಿ ಅಲ್ಲ, ನನಗೆ ಮಾಹಿತಿ ಇಲ್ಲ, ನಮಗೆ ಮಾಧ್ಯಮದಿಂದ ಕೇಳಿ ಬರುವುದು, ಬೇರೇನಿಲ್ಲ. ಹಾಗಾಗಿ ಇವನ ಮಾತು ಕೇಳುವಾಗ ನಮಗೆ ಸೌಜನ್ಯ ಕೇಸ್ ನ್ಯಾಯ ಸಿಗ್ಬೋದು, ಬುರುಡೆಯಿಂದ ನನಗೆ ಅವಶ್ಯಕತೆ ಇಲ್ಲ. ಮತ್ತೆ ಸೌಜನ್ಯನ ಕೇಸಿಗೂ ಬುರುಡೆಗೆ ತಾಳೆ ಮಾಡಬೇಡಿ, ಸೌಜನ್ಯ ಕೇಸೇ ಬೇರೆ. ಸೌಜನ್ಯ ಕೇಸನ್ನು ಎಷ್ಟೋ ತೇಜೋವಧೆ ಮಾಡಿದ್ರೆ ಎದ್ದೆದ್ದು ಬರ್ತದೆ ಸೌಜನ್ಯ ಕೇಸ್, ಯಾರು ಏನು ಮಾಡಿದ್ರು. ಇದು ಸಹ ಈಗ ಎಲ್ಲ ಲಿಂಕ್ ಕೊಡು ಸೌಜನ್ಯ ಕೇಸ್ ಆಯ್ತಪ್ಪ. ಸೌಜನ್ಯನೆಲ್ಲ ಮಾತಾಡಿ, ನಮ್ಗೆ ಸೌಜನ್ಯನ ನೋಡುವಾಗ್ಲೇ ಕೆಲವರಿಗೆ ಭಯ, ಸೌಜನ್ಯನ ಫೋಟೋ ಹಾಕುವಾಗ ಭಯ, ಸೌಜನ್ಯನ ಮಾರ್ಗದಲ್ಲಿ ಸೌಜನ್ಯ ಅಂತ ಹೇಳುವಾಗ ಅದನ್ನು ಬಿಸಾಡ್ತಾರೆ. ಸೌಜನ್ಯನ ಮೇಲೆ ಅತ್ಯಾಚಾರ ಕೊಲೆ ಆಗದಿದ್ರೆ ಇಷ್ಟು ಹೆದರ್ತಾರೆ ಯಾಕೆ? ಫೇಸ್ ಮಾಡಿ ಮಾತಾಡಿ ಅಲ್ಲ, ಯಾಕೆ ಇಷ್ಟು ಹೆದರ್ತಾರೆ? ಒಂದು ಹೆಣ್ಣಿನ ಮೇಲೆ 13 ವರ್ಷದಿಂದ ಭಯ ಉಂಟು ಅಂತ ಹೇಳುವಾಗ ನಮ್ಗೆಲ್ಲ ಕೋರ್ಟಲ್ಲಿ ಹೋಗಿ ನಾವೆಲ್ಲ ಕಾನೂನಾತ್ಮಕವಾಗಿ ಬ್ಯಾಂಗ್ಳೂರಿಗೆ ಹೋಗ್ಬೇಕು, ನಮ್ಮ ಮೇಲೆ 10 ಕೋಟಿ 5 ಕೋಟಿ ಕೇಸ್ ಹಾಕಿ ಹಾಕ್ತಾರೆ ಹೇಳುವಾಗ ಸೌಜನ್ಯನ ಮೇಲೆ ಭಯ ಇಲ್ಲದ್ರೆ ಯಾಕೆ ಹಾಕ್ತಾರೆ? ಹಾಗಾಗಿ ಸೌಜನ್ಯದ ಇದಕ್ಕೂ ಯಾರು ತಾಳೆ ಇದು ಮಾಡಬೇಡಿ, ಅದಕ್ಕೂ ಇದಕ್ಕೂ ಲಿಂಕ್ ಇಲ್ಲ. 100ಕ್ಕೆ 100 ಸೌಜನ್ಯಕ್ಕೆ ನ್ಯಾಯ ಸಿಗ್ತದೆ, ಅದಂತೂ ಸತ್ಯ, ಅದಂತೂ ಸತ್ಯ.